ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಪುಳಿಯೋಗರೆ ಮಾಡಿ ತೋರಿಸ್ತೀನಿ. ಪುಳಿಯೋಗರೆ ಅಂದರೆ ಹಾಗೆ ಬರೀ ಪೌಡ್ರಿಂದ ಮಾಡೋದಲ್ಲ, ನಾನು ಇವತ್ತು ಡಿಫ್ರೆಂಟಾಗಿ ಈರುಳ್ಳಿ ಹಾಕಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ ಒಂದು ಸ್ಪೂನ್, ಕಡಲೆಬೇಳೆ ಒಂದು ಸ್ಪೂನ್, ಉದ್ದಿನಬೇಳೆ ಸ್ವಲ್ಪ, ಇದು ಪುಳಿಯೋಗರೆ ಒಂದು ಬಟ್ಲು, ಸ್ವಲ್ಪ ಕಡಲೆ ಬೀಜ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು. ಹೇಗೆ ಮಾಡೋದಂತ ತೋರಿಸ್ತೀನಿ. ಕಾಯ್ದಿದೆ, ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕೋಬೇಕು. ಪುಳಿಯೋಗರೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಕಡಲೆ ಬೀಜ ಸ್ವಲ್ಪ, ಕಡಲೆ ಬೀಜ ಇದು ಫ್ರೈ ಆಗಲಿ ಸ್ವಲ್ಪ. ಇದ್ರ ಜೊತೆಗೇನೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಇವಾಗ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಇವೆಲ್ಲ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಒಂದೆರಡು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ವ, ಅದು ಹಾಕ್ಕೊತ ಇದ್ದೀನಿ. ಈ ಥರ ಪುಳಿಯೋಗರೆ ಮಾಡಿ ನೋಡಿ ನೀವು, ಈರುಳ್ಳಿ ಹಾಕಿ ಸೂಪರಾಗಿರುತ್ತೆ. ನೋಡಿ ಈರುಳ್ಳಿ ನೋಡಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಸ್ವಲ್ಪ ಫ್ರೈ ಆಗಲಿ. ಹ್ಞೂ ನೋಡಿ, ಇವಾಗ ಫ್ರೈ ಆಗಿದೆ, ಒಂದೆರಡೇ ಎರಡು ನಿಮಿಷ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಯಾಕಂದ್ರೆ ಪುಳಿಯೋಗರೆ ಒಳಗೆ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಇದು ಈರುಳ್ಳಿ ಹಾಕಿ ಪುಳಿಯೋಗರೆ ಮಾಡಿ ನೋಡಿ, ಸೂಪರಾಗಿ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ಎಲ್ಲ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆನ್ ಇಟ್ಟು ಪುಳಿಯೋಗರೆ ಪೌಡ್ರ್ ಹಾಕ್ಬಾರ್ದು. ಇವಾಗ ನಾವು ಗ್ಯಾಸ್ ಆಫ್ ಮಾಡೋಣ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಪುಳಿಯೋಗರೆ ಹಾಕೋಣ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ನಾನು ಇದು ಒಂದು ಬಟ್ಲು, ಚಿಕ್ಕ ಬಟ್ಲಲ್ಲೇ ಒಂದು ಬಟ್ಲು ಪುಳಿಯೋಗರೆ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಇದು ಒಂದು ಎರಡು ಮೂರು ಜನ ತಿನ್ನುವಂಥದ್ದು. ಇದು ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಅನ್ನ ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟೇ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಅನ್ನ ಹಾಕ್ತೀನಿ. ನೋಡಿ, ಇದು ಜಾಸ್ತಿ ಆಗುತ್ತೆ ಮೂರು ಜನಕ್ಕೆ. ಸ್ವಲ್ಪ ನಾವು ಗೊಜ್ಜು ತೆಗೆದಿಟ್ಕೊಳ್ಳೋಣ. ಗೊಜ್ಜು ತೆಗೆದಿಟ್ಕೊಂಡು ನಾನು ಕಲಸಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಅನ್ನ ಒಡೆದಿಟ್ಕೊಂಡಿದ್ದೀನಿ. ಅನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಏನಂದರೆ ಈರುಳ್ಳಿಯಿಂದ ಸೂಪರಾಗಿರುತ್ತೆ. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.
ಒಂದು ಬಟ್ಲು ಅಕ್ಕಿಯಿಂದ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಗೊಜ್ಜು ತೆಗೆದಿಟ್ಟಿದ್ದೀನಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ನೀವು ಕಲ್ಸ್ಕೊಂಡು ತಿನ್ಬೋದು. ನೋಡಿ, ಈ ಥರ ಈರುಳ್ಳಿ ಹಾಕಿ ಮಾಡಿ ನೋಡಿ, ಒಂಥರ ಡಿಫ್ರೆಂಟ್ ಇರುತ್ತೆ, ಸೂಪರಾಗಿ ಇರುತ್ತೆ. ನೋಡಿ, ಇವಾಗ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ತಿರುವಣ. ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಬೇಗ ಇನ್ನೂ ಒಂದು ಸ್ವಲ್ಪ ಹಾಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ಸೂಪರಾಗಿರುತ್ತೆ. ಇವಾಗ ಈ ಪುಳಿಯೋಗರೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.